ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯ ಚರಣಾರವಿಂದಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಚಿಂತಿಗೆಯು ಚಿಂತಾಮಣಿಯು ಇದು, ಅಂತು ಕಾಮ್ಯಕ್ಕೆ ಕಾಮಧೇನು ಇದು, ಅಂತು ಕಲ್ಪನೆಗಳಿಗೆ ಕಲ್ಪದ್ರುಮವು ತಾನೇ ಇದು, ಸಂತತವು ಸುಖಭೋಗ ಭಾಗ್ಯವು ಇಂತು ಮೆರೆವವು ದೇವಿ ಕರುಣದಿ, ಎಂತು ಪೇಳಲಿ ದೇವಿ ಚರಿತೆಯ ಗ್ರಂಥ ಮಹಿಮೆಯನು ಅಂತ ಹೇಳಿ ದೇವಿ ಪುರಾಣ ಮಹಾಗ್ರಂಥವನ್ನು ಕುರಿತು ಚಿದಾನಂದ ಅವಧೂತರು ಭಾಳ ಸುಂದರವಾಗಿ ಹೇಳ್ತಾರೆ. ಚಿಂತಾಮಣಿಯಾಗಿ, ಕಲ್ಪವೃಕ್ಷವಾಗಿ, ಕಾಮಧೇನುವಾಗಿ ಬೇಡಿದವರಿಗೆ ಬೇಡಿದ ಫಲವನ್ನು ಕೊಟ್ಟು ಅವರನ್ನು ದೇವಿ ಸ್ವರೂಪರನ್ನಾಗಿ ಮಾಡುವಂತಹ ಶಕ್ತಿ ಆ ದೇವಿ ಪುರಾಣದೊಳಗೆ ಐತಿ ಅಂತ ಹೇಳ್ತಾರೆ. ಹಂಗೆ ಆ ಒಂದು ದೇವಿ ಪುರಾಣಕ್ಕೆ ಸರಿ ಸಮಾನವಾಗುವಂತಹ ಮತ್ತೊಂದು ದಿವ್ಯವಾದಂತಹ ಗ್ರಂಥ ನಾನು ನೋಡಿದ ಪ್ರಕಾರ ಅಂದ್ರೆ ಶ್ರೀ ಸಿದ್ಧಾರೂಢ ಕಥಾಮೃತ ಅಂಥೇಳಿ. ಶ್ರೀ ಸಿದ್ಧಾರೂಢ ಕಥಾಮೃತ ಇದನ್ನು ಶಿವರಾಮ ಚಂದ್ರಗಿರಿ ಅವರು, ಶಿವದಾಸರು ಅದನ್ನು ಭಾಳ ಸುಂದರವಾಗಿ ಬರೆದರು. ಈ ಒಂದು ಪವಿತ್ರವಾದಂಥ ಗ್ರಂಥ ಎಂತಹ ಒಂದು ಶ್ರೇಷ್ಠತೆಯಿಂದ ತುಂಬೈತಿ ಅಂದ್ರೆ, ಈ ಕಥಾಮೃತವನ್ನು ಭಕ್ತಿಯಿಂದ ನಾವು ಓದಿದ್ದನ ಆದ್ರೆ ಕಲ್ಪವೃಕ್ಷ ಕಾಮಧೇನು ಚಿಂತಾಮಣಿಯಾಗಿ ನಿಲ್ಲುತ್ತದ, ಇದರೊಳಗೆ ಯಾವ ಸಂಶಯನೂ ಇಲ್ಲ. ಮತ್ತು ಈ ಒಂದು ಪವಿತ್ರವಾದಂಥ ಕಥಾಮೃತವನ್ನು ದಿನಕ್ಕೆ 8 ಅಧ್ಯಾಯದ ಹಂಗೆ 7 ದಿವಸ ಆದರೂ ಓದಬಹುದು. ಇಲ್ಲಪ್ಪ ಅಂದ್ರೆ ದಿನ ಒಂದು ಅಧ್ಯಾಯವನ್ನಾದರೂ ಓದಬಹುದು. ಆ ಗ್ರಂಥವನ್ನು ಕೈ ಒಳಗೆ ಹಿಡ್ಕೊಂಡು, ಸದ್ಗುರು ಸಿದ್ಧಾರೂಢಪ್ಪ, ನಿನ್ನ ಕರುಣೆ ನಮ್ಮ ಮೇಲೆ ಸದಾಕಾಲ ಇರಲಿ, ನಿನ್ನನ್ನು ತಿಳಿದುಕೊಂಡು ನಿನ್ನಲ್ಲಿನ ಐಕ್ಯವಾಗುವಂಥ ಒಂದು ಸುಯೋಗವನ್ನು ನಮಗೆ ಅನುಗ್ರಹಿಸು ಅಂಥೇಳಿ ಆ ಸದ್ಗುರುನಾಥನಂತೆ ಪ್ರಾರ್ಥನೆ ಮಾಡಿ ಈ ಪವಿತ್ರವಾದಂಥ ಗ್ರಂಥವನ್ನು ಶ್ರೀ ಸಿದ್ಧಾರೂಢ ಕಥಾಮೃತವನ್ನು ಓದಬೇಕು.
ಬೆಂಗಳೂರಿನ ಹಂತೀಕ ಪುತ್ತೂರು ಅನ್ನುವಂಥ ಒಂದು ಗ್ರಾಮ. ಆ ಪುತ್ತೂರಿನೊಳಗೆ ಲಕ್ಷ್ಮಣರಾಯ ಮತ್ತು ಪದ್ಮಾವತಿ ಅಂತ ಹೇಳಿಕಾರ ಇಬ್ಬರು ದಂಪತಿಗಳು ಅತ್ಯಂತ ಅನ್ಯೋನ್ಯವಾದಂತಹ ಜೀವನವನ್ನು ಮಾಡ್ತಿದ್ದರು. ಮಕ್ಕಳು ಎಲ್ಲರೂ ಇದ್ದರು, ಸಂತೋಷದಿಂದ ಇದ್ದರು. ಅವರ ಎರಡನೆಯ ಮಗನ ಹೆಸರು ಶಿವರಾಮ ಅಂತ ಹೇಳಿಕಾರ. ಈ ಶಿವರಾಮರು ಬಹಳ ವಿದ್ವಾಂಸರು. ಶಿವರಾಮಚಂದ್ರಗಿರಿಯವರು ಪುತ್ತೂರಿನವರು. ಮತ್ತು ರಾಧಾಬಾಯಿ ಅಂತ ಹೇಳಿಕಾರ ಅವರಿಗೆ ಒಬ್ಬ ಯೋಗ್ಯ ಪತ್ನಿಯೂ ಇದ್ದರು. ಈ ಶಿವರಾಮಚಂದ್ರಗಿರಿಯವರು ವಕೀಲಿ ವೃತ್ತಿಯನ್ನು ಮಾಡ್ತಿದ್ದರು. ಮತ್ತು ರಾಮರಾವ ಅಂತ ಹೇಳಿಕಾರ ಇವರು ಒಂದು ಮಗನೂ ಇತ್ತು. ಅತ್ಯಂತ ಸುಖಕರವಾದಂಥ ಜೀವನವನ್ನು ಸಾಗಿಸ್ತಿದ್ರು. ಶಿವರಾಮಚಂದ್ರಗಿರಿಯವರಿಗೆ ಏನು ಪೂರ್ವಕೃತ ಪುಣ್ಯ ಉದಯಿಸಿತ್ತು ಏನೋ ಗೊತ್ತಿಲ್ಲ, ಅವರಲ್ಲಿ ವೈರಾಗ್ಯ ಮೂಡಿತು. ಮನೆಯೊಳಗೆ ಹೇಳ್ದ ಕೇಳ್ದ ಮನೆ ತೊರೆದು ತೀರ್ಥಯಾತ್ರೆಗೆ ಹೋಗಿಬಿಟ್ರು ಶಿವರಾಮಚಂದ್ರಗಿರಿಯವರು. ಎಲ್ಲ ಕಡೆ ತಿರುಗಿದರು ಶಿವರಾಮಚಂದ್ರಗಿರಿಯವರು. ತಿರುಗಿ ತಿರುಗಿ ಕಡೀಕ ಹುಬ್ಬಳ್ಳಿಗೆ ಬಂದರು. ಸಿದ್ಧಾರೂಢರ ದರ್ಶನ ಪಡ್ಕೊಂಡ್ರು. ಸಿದ್ಧಾರೂಢರ ಹಂತೇಕನ ಸೇವಾ ಮಾಡ್ಕೋತ ಉಳಿದು ಬಿಟ್ಟರು. ಮುಂದೆ ಅವರ ಧರ್ಮಪತ್ನಿ ರಾಧಾಬಾಯಿಗೆ ಗೊತ್ತಾತು, ತನ್ನ ಪತಿದೇವರು ಹುಬ್ಬಳ್ಳಿ ಸಿದ್ಧಾರೂಢರ ಮಠದೊಳಗದಾರಂತೆ. ಅವರೂ ಸಹಿತ ಪುತ್ತೂರಿನಿಂದ ಮಗನಾದಂಥ ರಾಮರಾವನನ್ನು ಕರ್ಕೊಂಡು ಹುಬ್ಬಳ್ಳಿಗೆನ ಬಂದರು. ಸಿದ್ಧಾರೂಢರಿಗೆ ನಮಸ್ಕಾರ ಮಾಡಿ, ಯಪ್ಪ, ನಾನು ಪುತ್ತೂರಿನಿಂದ ಬಂದೇನಿ, ಇದು ನನ್ನ ಮಗ, ನಿಮ್ಮ ಸೇವೆಯನ್ನು ಮಾಡಿಕೊಂಡಿದ್ದಿರುವಂಥ ಶಿವರಾಮಚಂದ್ರಗಿರಿಯವರು ನನ್ನ ಪತಿದೇವರು, ಅವರು ಇಲ್ಲಿ ಉಳಿದು ಬಿಟ್ಟಾರ, ನನ್ನ ಜೀವನ ಹೆಂಗೆ ಸಾಗಿಸ್ಲಿ, ನನ್ನ ಮಗನ ಹೆಂಗೆ ಜೋಪಾನ ಮಾಡಲಿ ಅಂತ ಸಿದ್ಧಾರೂಢರಂತೆ ಬೇಡ್ಕೊಳಕತ್ಲು. ಆವಾಗ ಸಿದ್ಧಾರೂಢರ ಅಂತಃಕರಣ ಕರಗಿತು. ಶಿವರಾಮರನ್ನು ಕರೆಸಿ, ಶಿವರಾಮ, ಈಗಿಂದೀಗ ನೀ ಮನೆಗೆ ಹೋಗಪ್ಪ, ಪ್ರಪಂಚವನ್ನು ಮಾಡು, ನಿನ್ನ ಪುತ್ರರನ್ನು ನಿನ್ನ ಹೆಂಡತಿಯನ್ನು ಸಂಭಾಳಿಸಪ್ಪ, ಅವರನ್ನು ಬಿಟ್ಟು ಎಲ್ಲೂ ಹೋಗಬೇಡ, ನೀ ಎಲ್ಲೇ ಹೋಗಬೇಕಾಗಿದ್ದರೂ ಸಹಿತ ಅವರನ್ನು ಕರ್ಕೊಂಡನ ಹೋಗಪ್ಪ ಅಂಥೇಳಿ ಅವರನ್ನು ಒತ್ತಾಯಪೂರ್ವಕವಾಗಿ ಮತ್ತೆ ಅವರು ಊರಿಗೆ ಕಳಿಸ್ಕೊಡ್ತಾರೆ. ಗುರುಗಳ ಆಜ್ಞೆ ಮೀರಲಾರ್ದಕ್ಕೆ ಹೆಂಡತಿ ಮತ್ತು ಮಗನ ಕರ್ಕೊಂಡು ಮತ್ತೆ ಪ್ರಪಂಚ ಆರಂಭ ಮಾಡ್ತಾರೆ. ಆದ್ರೆ ಮತ್ತೆ ತನ್ನ ಹೆಂಡತಿ ಮಗನ ಕರ್ಕೊಂಡನ ಮತ್ತೆ ತೀರ್ಥಯಾತ್ರೆಗೆ ಹೊಂಟು ಬಿಡ್ತಾರೆ. ಯಾಕೋ ನನಗೆ ಸಮಾಧಾನ ಆಗವಲ್ತು ಅಂಥೇಳಿ ಮತ್ತೆ ತಿರುಗಿ ತಿರುಗಿ ಎಲ್ಲಿ ಕಡಿಕೆ ಬಂದ್ರಪ್ಪ ಅಂದ್ರೆ ಸಿದ್ಧಾರೂಢರ ಮಠಕ್ಕೆ ಬಂದ್ರೆ ಮತ್ತು ಹೊಳ್ಳಿ. ಆವಾಗ ಇವರ ಪೂರ್ವ ವೈರಾಗ್ಯವನ್ನು, ಪೂರ್ಣ ವೈರಾಗ್ಯವನ್ನು ಕಂಡಂತಹ ಸಿದ್ಧಾರೂಢರು ಹುಬ್ಬಳ್ಳಿಯ ಒಂದು ಶಾಲೆ ಒಳಗೆ ಇವರಿಗೆ ಕೆಲಸ ಕೊಡಿಸಿದ್ರಂತ. ಆವಾಗ ಹುಬ್ಬಳ್ಳಿ ಒಳಗನ ಶಿವರಾಮಚಂದ್ರಗಿರಿಯವರು ಮನೆ ಮಾಡಿದರು. ದಿನ ಸಿದ್ಧಾರೂಢರ ಮಠಕ್ಕೆ ಬಂದು ಶಾಸ್ತ್ರ ಕೇಳೋದು, ಅವರು ಸೇವಾ ಮಾಡೋದು, ಹಿಂಗೆ ವಿಶೇಷವಾದಂಥ ಸೇವಾ ನಡೆದಿತ್ತು. ಅದೇ ಸಮಯದೊಳಗೆ ಪಾಂಡುರಂಗ ಮಹಾರಾಜರು ಅಥವಾ ಪರಶುರಾಮ ಪಂತ ಕರ್ಮರ್ಕರ್ ಅವರು ಸಿದ್ಧಾರೂಢರ ಚರಿತ್ರವನ್ನು ಹೇಳ್ತಿದ್ರು. ಅನೇಕ ಭಕ್ತರು ಕುಂತು ಕೇಳ್ತಿದ್ರು. ಮಠದ ಅಡುಗೆ ಮನೆ ಮ್ಯಾಗ ಅಡುಗೆ ಮನೆದು ದೊಡ್ಡ ಕೆಲಸ ನಡೆದಿತ್ತು. ಮ್ಯಾಲ ಒಬ್ಬವ ಕೆಲಸ ಮಾಡವ ನಿಂತು, ಯಾರಾದರೂ ಇದ್ರೆ ಸ್ವಲ್ಪ ಮ್ಯಾಲ ಬರ್ರಿ ಅಂತ ಕರೆದ. ದೊಡ್ಡ ನಿಚ್ಚಣಿಕೆ. ಶಿವರಾಮಚಂದ್ರಗಿರಿ ಅವರು ಆ ನಿಚ್ಚಣಿಕೆ ಮ್ಯಾಲ ಹತ್ತಿ ಮ್ಯಾಲ ಹೋದರು. ಮ್ಯಾಲ ಇನ್ನೇನು ಕಡೀ ಮೆಟ್ಟು ಹತ್ತಬೇಕನ್ನಕೂಡ್ದ ಕಾಲು ಜಾರಿ ಕೆಳಗೆ ಬಿದ್ದು ತಲೆಗೆ ಪೆಟ್ಟು ಬಿದ್ದು ಮೂರ್ಛೆ ಹೋದರು. ರಕ್ತ ಹರಿಯಕತ್ತು. ಇನ್ನೇನು ತೀರ್ಕೊಂಡಾನ ಅಂಥೇಳಿ ಎಲ್ಲರಿಗೂ ಅನಿಸ್ತು. ಆದ್ರೆ ಸಿದ್ಧಾರೂಢರು ಬಂದರು. ಇವನನ್ನು ಒಯ್ದ ಪಲ್ಲಂಗ ಮೇಲೆ ಮಲಗಿಸ್ರಿಪ್ಪ ಅಂತ ಮಲಗಿಸಿ, ಎಲ್ಲಿ ರಕ್ತ ಸುರಿತಿತ್ತೋ ಅಲ್ಲಿ ವಿಭೂತಿಯನ್ನು ಹಚ್ಚಿ ಸಿದ್ಧಾರೂಢರ ಒಳಗೆ ಹೋದರು. ಆ ಒಂದು ಮೂರ್ಛಿತ ಅವಸ್ಥೆ ಒಳಗೆ ಶಿವರಾಮಚಂದ್ರಗಿರಿಯವರು 3 ದಿವಸ ಪ್ರಜ್ಞಾಹೀನರಾಗಿನೇ ಬಿದ್ದರು ನೋಡ್ರಿ. ಧರ್ಮಪತ್ನಿಯಾದಂತಹ ರಾಧಾಬಾಯಿ ಭಾಳ ಶೋಕಪಟ್ಲು. ಮತ್ತು ಸಿದ್ಧಾರೂಢರ ಮುಂದೆ ದುಃಖ ಪಟ್ಕೊಳಕತ್ತು. ಸದ್ಗುರುನಾಥ, ನಿನ್ನ ಸೇವಕನನ್ನು ನೀನ ರಕ್ಷಣೆ ಮಾಡಬೇಕಂತ ಪರಿಪರಿಯಾಗಿ ಬೇಡಾಕತ್ಲು. ಆವಾಗ ಸಿದ್ಧಾರೂಢರ ಕರುಣೆಯ ಉಕ್ಕಿ ಹರಿತು. ಎಲ್ಲಿ ಶಿವರಾಮಚಂದ್ರಗಿರಿಯವರನ್ನು ಮಲಗಿಸಿದ್ರೋ ಅಲ್ಲಿ ಹೋಗಿ ಓಂ ನಮಃ ಶಿವಾಯ ಮಹಾಮಂತ್ರವನ್ನು ಉಚ್ಚಾರ ಮಾಡಿ ಅವರ ಸರ್ವಾಂಗವನ್ನು ಸ್ಪರ್ಶ ಮಾಡಿದರು. ಅಷ್ಟೊತ್ತಿಗಾಗಲೇ ಶಿವರಾಮಚಂದ್ರಗಿರಿ ಅವರಿಗೆ ಪ್ರಜ್ಞೆ ಮರುಕಳಿಸಿದಂಗಾತು. ಎಲ್ಲರೂ ಸಂತೋಷಪಟ್ಟರು. Siddharoodha Swamy ಮಹಾರಾಜ್ ಕಿ ಜೈ ಅಂದರು. ಆವಾಗ ಸಿದ್ಧಾರೂಢರು ಹೇಳ್ತಾರೆ, ಇನ್ನು ಇವನ ಕಂಟಕ ಪಾರಾತು, ಇವನ ಆಯುಷ್ಯು ಇಷ್ಟಕ್ಕೆ ಮುಗಿದಿತ್ತು. ಆದರೆ ಇವು ಮಾಡಬೇಕಾದಂಥ ಗುರು ಸೇವಾ ಇನ್ನೂ ಭಾಳ ದೊಡ್ಡದೈತಿ. ಅದಕ್ಕೆ ಇವಾಗ ಮತ್ತೆ ಮರಳಿ ಜೀವ ಬಂದೈತಿ. ಇನ್ನು ಸ್ವಲ್ಪ ದಿವಸನೊಳಗೆ ಇವನ ಆರೋಗ್ಯ ಸುಧಾರಿಸ್ತೈತಿ. ಇವ ಗುರು ಸೇವೆಯನ್ನು ಮಾಡಿ ಪ್ರಖ್ಯಾತನಾಗತಾನ ಅಂತ ಹೇಳಿಕಾರ ಸಿದ್ಧಾರೂಢರು ಆ ಶಿವರಾಮಚಂದ್ರಗಿರಿಯವರಿಗೆ ಆಶೀರ್ವಾದ ಮಾಡಿಬಿಟ್ರು. ಸ್ವಲ್ಪ ದಿವಸನೊಳಗನ ಶಿವರಾಮಚಂದ್ರಗಿರಿಯವರು ಚೇತರಿಸ್ಕೊಂಡ್ರು.
ಅಲ್ಲಿ ಸಿದ್ಧಾರೂಢರ ಮಠದೊಳಗನ ತಮ್ಮ ಆನಂದದೊಳಗನ ತಾವು ತೇಲಾಡ್ತಿದ್ರು. ಆವಾಗ ಸಿದ್ಧಾರೂಢರು ತನ್ನ ಜೀವನದಲ್ಲಿ ಮಾಡಿದಂಥ ಈ ಒಂದು ಪವಾಡ ಸದೃಶವಾದಂಥ ಘಟನೆಯಿಂದ ಪ್ರೇರಿತರಾದಂಥ ಶಿವರಾಮಚಂದ್ರಗಿರಿಯವರು, ನಾನು ನಿಮ್ಮ ಚರಿತ್ರವನ್ನು ಬರಿಬೇಕಂಥೇಳಿ ವಿಚಾರ ಮಾಡಿದೇನ್ರಪ್ಪ ಅಂಥೇಳಿ ಅವರ ಆಶೀರ್ವಾದವನ್ನು ಪಡ್ಕೊಂಡು ಪೂರ್ವಾರ್ಧ ಚರಿತ್ರವನ್ನು ಹೆಂಗಿದ್ರು ಕಬೀರದಾಸರು ಬರೆದಿದ್ದರು. ಮುಂದಿನ ಭಾಗವನ್ನು, ಉತ್ತರಾರ್ಧವನ್ನು ಶಿವರಾಮಚಂದ್ರಗಿರಿಯವರು ವಿಶೇಷವಾಗಿ ಸಿದ್ಧಾರೂಢರ ಕೃಪೆಯನ್ನು ಪಡ್ಕೊಂಡು ಕ್ಯಾರ 56 ಅಧ್ಯಾಯಗಳ ಈ ಪವಿತ್ರವಾದಂಥ ಶ್ರೀ ಸಿದ್ಧಾರೂಢ ಕಥಾಮೃತವನ್ನು ರಚನೆ ಮಾಡಿದರು. ಸಿದ್ಧಾರೂಢರ ಮುಂದೆ ಸ್ವತಃ ಎಲ್ಲ ಮುಗಿದ ಮೇಲೆ ಶಿವರಾಮಚಂದ್ರಗಿರಿಯವರು ಈ ಗ್ರಂಥವನ್ನು ಓದುತ್ತಾರೆ. ಆವಾಗ ಸಿದ್ಧಾರೂಢರು ಆನಂದಭರಿತರಾಗಿ, ಶಿವರಾಮ ನೋಡಪ್ಪ, ನೀ ಇರೋದು ಪುತ್ತೂರಿನೊಳಗೆ, ಆದ್ರೆ ಗುರು ಸೇವೆಯ ಒಂದು ಆಕರ್ಷಣೆ ನಿನ್ನನ್ನು ಇಲ್ಲಿ ಕರ್ಕೊಂಡು ಬಂತು, ನಿನ್ನ ಆಯುಷ್ಯವನ್ನು ಹೆಚ್ಚಿಸಿತು, ನಿನ್ನಿಂದ ಈ ಅಘಟಿತವಾದಂತಹ ಸೇವೆಯನ್ನು ಮಾಡಿತು. ಆ ಒಂದು ಪವಿತ್ರವಾದಂಥ ಕಥಾಮೃತವನ್ನು ಕೈಯೊಳಗೆ ಹಿಡ್ಕೊಂಡು, ನೋಡಪ್ಪ, ನಾನು ಹುಬ್ಬಳ್ಳಿ ಒಳಗೆ ಇರ್ತೇನೋ ಇಲ್ಲೋ ಗೊತ್ತಿಲ್ಲ, ನಾನು ಈ ಮಠದಲ್ಲಿ ಇರ್ತೇನೋ ಇಲ್ಲೋ ಗೊತ್ತಿಲ್ಲ, ನಾನು ಸಮಾಧಿಯಲ್ಲಿರ್ತೇನೋ ಇಲ್ಲೋ ಗೊತ್ತಿಲ್ಲ, ಆದರೆ ಈ ಗ್ರಂಥದಲ್ಲಿ ಮಾತ್ರ ನಾ ಸದಾಕಾಲ ಇರ್ತೇನಪ್ಪ. ಯಾರು ಈ ಪವಿತ್ರವಾದಂಥ ಸಿದ್ಧಾರೂಢ ಕಥಾಮೃತವನ್ನು ತಮ್ಮ ಮನೆಯೊಳಗಿಟ್ಟುಕೊಂಡು ಭಕ್ತಿಯಿಂದ ಓದುತ್ತಾರ ಅವರಿಗೆಲ್ಲ ಇಷ್ಟಾರ್ಥಗಳನ್ನು ಪೂರ್ಣ ಮಾಡ್ತಾನಪ್ಪ ಅಂಥೇಳಿಕಾರ ವಿಶೇಷವಾಗಿ ಆಶೀರ್ವದಿಸಿ ಈ ಸಿದ್ಧಾರೂಢ ಕಥಾಮೃತವನ್ನು ಲೋಕಕ್ಕೆ ಅರ್ಪಿಸಿ ಈಗಾಗಲೇ 100 ವರ್ಷಗಳ ಗತಿಸಿದರು. 1925ರೊಳಗೆ ಪವಿತ್ರವಾದಂಥ ಈ ಸಿದ್ಧಾರೂಢ ಕಥಾಮೃತವನ್ನು ರಚನೆ ಮಾಡಿ ಲೋಕಕ್ಕೆ ಅರ್ಪಣೆ ಮಾಡಿದರು. ಈ ಪವಿತ್ರವಾದಂಥ ಗ್ರಂಥಕ್ಕೆ 100 ವರ್ಷಗಳು ಗತಿಸಿದವು. ಯಾವ ತಪಸ್ಸು ಬೇಡ, ಯಾವ ವಿಶೇಷವಾದಂಥ ಅನುಷ್ಠಾನಾದಿ ಉಪವಾಸಗಳು ಬೇಡ, ಕೇವಲ ಭಕ್ತಿಯಿಂದ ಆನಂದಭರಿತರಾಗಿ ಈ ಮಹಾಗ್ರಂಥವನ್ನು ಓದಿದರೆ ಎಲ್ಲ ಸಿದ್ಧಿಗಳು ತಾನಾಗಿನ ಪ್ರಾಪ್ತವಾಗತಾವ. ನಿಷ್ಕಾಮವಾದಂಥ ಭಕ್ತಿಯನ್ನಿಟ್ಕೊಂಡು ಯಾವ ಆಶೆನೂ ಮಾಡಲಾರ್ದ ಕೇವಲ ನಮ್ಮ ಆನಂದಕ್ಕಾಗಿ ಈ ಗ್ರಂಥವನ್ನು ಓದಿ ನಾವು ಕೃತಾರ್ಥರಾಗಬೇಕು. ಇಂತಹ ಪವಿತ್ರವಾದಂಥ ಮಹಾಗ್ರಂಥವನ್ನು ರಚನೆ ಮಾಡಿದಂತಹ ಈ ಶಿವರಾಮಚಂದ್ರಗಿರಿಯವರು ಮುಂದೆ ಮರಾಠಿ ಒಳಗೂ ಗ್ರಂಥವನ್ನು ಬರೆದು ಮಹಾರಾಷ್ಟ್ರದ ಖಡಕವಾಸಲ ಅನ್ನುವಂಥ ಪಟ್ಟಣದೊಳಗೆ ಸಿದ್ಧಾರೂಢರ ಚರಿತ್ರವನ್ನು ಹೇಳಿ ಅಲ್ಲಿ ಶ್ರೀ ಸಿದ್ಧಾರೂಢ ಅವಧೂತಾಶ್ರಮ ಅಂತ ಹೇಳಿಕರ ಒಂದು ಆಶ್ರಮವನ್ನು ಸ್ಥಾಪಿಸಿದರು ಖಡಕವಾಸಲ ಅನ್ನುವ ಪಟ್ಟಣದೊಳಗೆ. ಅಲ್ಲೇ ಸಿದ್ಧಾರೂಢರ ಒಂದು ಚರಿತ್ರಾಮೃತವನ್ನು, ಶ್ರೀ ಸಿದ್ಧಾರೂಢ ಕಥಾಮೃತವನ್ನು ಹೇಳ್ಕೋತನ ಸಮಾಧಿಯನ್ನು ಹೊಂದಿದರು. ಇವತ್ತಿನ ಮಠನೂ ಸಹಿತ ಖಡಕವಾಸಲ ಪಟ್ಟಣದಲ್ಲಿ ಶಿವರಾಮಚಂದ್ರಗಿರಿಯವರ ಸಮಾಧಿ ಐತೆ ಅಂತ ಹೇಳ್ತಾರೆ. ಅದಕ್ಕಾಗಿ ಅಂತಹ ಪೂಜ್ಯ ಶಿವರಾಮಚಂದ್ರಗಿರಿಯವರನ್ನು ನಾವು ಖಂಡಿತವಾಗಿಯೂ ಸ್ಮರಿಸಬೇಕು. ಅವರ ಧರ್ಮಪತ್ನಿಯನ್ನು ನಾವು ಸ್ಮರಿಸಬೇಕು. ಸಿದ್ಧಾರೂಢರ ಬಗ್ಗೆ ಹೇಳ್ತಾರೆ ಏನಂದ್ರೆ, ಜಗವ ಪುಟ್ಟಿಸಿ ಕಾಯುವ ತಂತ್ರದಿಂ ಬಗೆದು ನಾಶವಂ ಮಾಳ್ಪದೀಶನೇ ಮಿಗೆ ವಿನೋದದಲ್ಲಿ ಲೀಲಾವತಾರನೇ ನಿಗಮಗೋಚರಾರೂಢಭೂಪನೇ ಕೇಳಿ ನಿನ್ನ ವಾಕ್ಯಾಮೃತಗಳಂ ಶೂಲಪಾಣಿಯಂ ಕಟ್ಟಲತ್ಪುದು ಕಾಲವೈರ್ಯ ಧೂಳಿ ಮಾಡುವ ಶೀಲಸುಂದರಾರೂಢನಾಥನೇ ಅಂತ ಹೇಳಿಕಾರ ಸಿದ್ಧಾರೂಢರನ್ನು ಭಾಳ ಚಂದ ಹೇಳ್ತಾರೆ. ಜಗತ್ತನ್ನು ಹುಟ್ಟಿಸಿದವ, ಜಗತ್ತನ್ನು ಕಾಯುವಂಥವ, ಜಗತ್ತಿಗೆ ಮೋಕ್ಷವನ್ನು ನೀಡುವಂತಹ ಪರಮಾತ್ಮನ ವಿಶೇಷವಾದಂಥ ಅವತಾರನ ಸಿದ್ಧಾರೂಢ ನೀನಪ್ಪ ಅಂತ ಹೊಗಳ್ತಾರೆ. ನಿನ್ನ ಒಂದು ವಾಕ್ಯಾಮೃತಗಳನ್ನು ಕೇಳಿದರೆ ಆ ಪರಮೇಶ್ವರನನ್ನು ಸಾಕ್ಷಾತ್ಕರಿಸಿಕೊಳ್ಳಬಹುದು. ನಿನ್ನ ಪವಿತ್ರವಾದಂಥ ವಾಕ್ಯಾಮೃತಗಳನ್ನು ಕೇಳಿದರೆ ಯಮನನ್ನು ಸಹಿತ ಓಡಿಸಬಹುದು. ಅಂತಹ ಸುಶೀಲನಾದಂತಹ ಶ್ರೇಷ್ಠ ಸದ್ಗುರುನಾಥ ಮೂರ್ತಿ ನೀನು ಅಂತ ಹೇಳಿಕಾರ ಸಿದ್ಧಾರೂಢರನ್ನು ವಿಶೇಷವಾಗಿ ಗುಣಗಾನವನ್ನು ಮಾಡಿದ್ದಾರೆ. ಸಿದ್ಧಾರೂಢರ ಒಂದು ಅವತಾರ ಹೆಂಗಾತು ಮತ್ತು ಸಿದ್ಧಾರೂಢರು ಯಾವ ರೀತಿ ಬಾಲಲೀಲೆಗಳನ್ನು ತೋರಿಸಿದರು, ಸಿದ್ಧಾರೂಢರು ಸೋಮ ಮತ್ತು ಭೀಮರನ್ನು ಕರ್ಕೊಂಡು ಮನೆಯನ್ನು ಬಿಟ್ಟು ಹೆಂಗೆ ಹೋದರು, ಸಿದ್ಧಾರೂಢ ಮಹಾಸ್ವಾಮಿಗಳು ಗಜದಂಡ ಸ್ವಾಮಿಗಳನ್ನು ಹೆಂಗೆ ಹುಡುಕಿದರು, ಯಾವ ರೀತಿಯಲ್ಲಿ ಸೇವಾ ಮಾಡಿದರು, ಸಿದ್ಧಾರೂಢರು ತೀರ್ಥಯಾತ್ರೆಯನ್ನು ಯಾವ ರೀತಿ ಮಾಡಿದರು, ಪಿಚ್ಚಂಡಯ್ಯ ಮತ್ತು ಮಲಯ್ಯನಾಥನನ್ನು ಹೆಂಗೆ ವಾದದಲ್ಲಿ ಸೋಲಿಸಿ ಅವರನ್ನು ಕೃತಾರ್ಥರನ್ನಾಗಿ ಮಾಡಿದರು, ಗೋಕರ್ಣ ಕ್ಷೇತ್ರದಲ್ಲಿ ಸಿದ್ಧಾರೂಢರು ಜಡಿಸಿದ್ಧ ಶಿವಯೋಗಿಗಳ ಜೊತೆಗೆ ಯಾವ ರೀತಿಯಾದಂತಹ ಒಂದು ಲೀಲೆಯನ್ನು ಮಾಡಿದರು, ಕಾಶಿ ಕ್ಷೇತ್ರದಲ್ಲಿ ನ್ಯಾಯವಾದವನ್ನು ಹೆಂಗೆ ಮಾಡಿದರು, ಮತ್ತು ಒಬ್ಬ ಮಾರವಾಡಿಯ ರೋಗವನ್ನು ನರಸಿಂಹ ತೀರ್ಥದಿಂದ ಹೆಂಗವರು ಪರಿಹಾರ ಮಾಡಿದರು, ಮತ್ತು ಬ್ರಾಹ್ಮಣರಿಗೆ ವೈದಿಕ ಕರ್ಮಗಳ ಸತ್ಯ ವಿಚಾರವನ್ನು ಹೆಂಗೆ ತೋರಿಸಿ ವಿಜಯಪುರಕ್ಕೆ ಬಂದರು, ಜಂಗಮನ ಭ್ರಮೆಯನ್ನು ಹೆಂಗೆ ಸಿದ್ಧಾರೂಢರು ಬಿಡಿಸಿದರು, ಹುಬ್ಬಳ್ಳಿಗೆ ಬಂದು ನೆಲೆಸಿ ಅಲ್ಲಿ ಯಾವ ರೀತಿಯಾದಂಥ ಲೀಲೆಗಳನ್ನು ತೋರಿಸಿದರು, ಮತ್ತು ಸಿದ್ಧಾರೂಢರನ್ನು ರಥದೊಳಗೆ ಕೂಡಿಸಿದ್ದು, ಕಬೀರದಾಸರು ಬಂದು ಸಿದ್ಧಾರೂಢರಿಗೆ ಭೇಟಿಯಾಗಿದ್ದು, ಹರಿಹರ ಮತ್ತು ಸರಸ್ವತಿ ಅನ್ನೋರನ್ನು ಹುಲಿಯಿಂದ ಸಿದ್ಧಾರೂಢರು ಹೆಂಗೆ ರಕ್ಷಣೆ ಮಾಡಿದರು, ಮತ್ತು ರೂಪಕೃಷ್ಣ ಭಾಗ್ಯವತಿ ಅನ್ನುವಂಥ ಪುಣ್ಯ ದಂಪತಿಗಳ ಪುತ್ರನಿಗೆ ಬಂದಂಥ ಗ್ರಂಥಿ ರೋಗವನ್ನು ಹೆಂಗೆ ನಿವಾರಣೆ ಮಾಡಿದರು, ಮತ್ತು ಒಬ್ಬ ಹುಡುಗನ ಕಾಲಿಗೆ ಘಟಸರ್ಪ ಸುತ್ತಿ ಕಡಿದಾಗ ಅದನ್ನು ಬಿಡಿಸಿ ಹೆಂಗೆ ಅದನ್ನು ನಿರ್ವಿಷವನ್ನಾಗಿ ಮಾಡಿದರು, ಮತ್ತು ಜಂಗಮರು ಸಿದ್ಧರ ನಿಂದೆಯನ್ನು ಮಾಡಿದಾಗ ಅವರ ಲಿಂಗಗಳು ಹೆಂಗೆ ಸಿದ್ಧಾರೂಢರ ಹಂತಕ್ಕೆ ಬಂದವು, ಪೂರ್ವಜನ್ಮದಲ್ಲಿ ವ್ಯಾಘ್ರನಾಗಿದ್ದಂತಹ ಗುರುನಾಥಾರೂಢರು ಯಾವ ರೀತಿ ಅವತಾರವನ್ನು ತಾಳಿದರು, ಬೆನಕಪ್ಪನನ್ನು ರಕ್ಷಣೆ ಮಾಡಿದ್ದು ಮತ್ತು ಅವನ ಪತ್ನಿಯನ್ನು ರಕ್ಷಣೆ ಮಾಡಿದ್ದು, ಸಾತಪ್ಪನ ಮೈ ಮೇಲೆ ಸುಡುವ ತುಪ್ಪ ಬಿದ್ದಾಗ ಅವನನ್ನು ಹೆಂಗೆ ರಕ್ಷಣೆ ಮಾಡಿದರು, ಕೃಷ್ಣಾಬಾಯಿ ಸಿದ್ಧರನ್ನು ಮನೆಗೆ ಕರ್ಕೊಂಡು ಬರಬೇಕಂತ ಹೇಳಿದಾಗ ಆಕೆಯ ಪತಿದೇವರಿಗೆ ಎಲ್ಲಿ ನೋಡಿದಲ್ಲಿ ಸಿದ್ಧಾರೂಢರು ಹೆಂಗೆ ದರ್ಶನವನ್ನು ಕೊಟ್ಟರು, ಮುರುಕಿ ಬಾವಿ ಅನ್ನುವಂಥ ಪುಣ್ಯಗ್ರಾಮದೊಳಗೆ ಸಿದ್ಧಾರೂಢರು ಹೆಂಗೆ ಹುಬ್ಬಳ್ಳಿ ಮತ್ತು ಮುರುಕಿ ಬಾವಿ ಎರಡೂ ಕಡೆ ಏಕಕಾಲಕ್ಕೆ ದರ್ಶನವನ್ನು ನೀಡಿದರು, ರಾಮರಾಯನಿಗೆ ಸಿದ್ಧಾರೂಢರು ಅಭಯವನ್ನು ಕೊಟ್ಟು ಸಂತರ ಮಧ್ಯದಲ್ಲಿ ಬಂದು ಯಾವ ರೀತಿ ಪ್ರಸಾದವನ್ನು ಸ್ವೀಕಾರ ಮಾಡಿದರು, ಗುರವ್ವ ಅನ್ನುವವಳ ಒಂದು ಭಕ್ತಳ ರಕ್ಷಣೆಯನ್ನು ಮಾಡಿ ಅವಳ ಬಡತನವನ್ನು ಹೆಂಗೆ ಬಿಡಿಸಿದರು, ಗುರವ್ವನ ಪತಿದೇವರಾದಂಥ ಬಸವಣ್ಣನಿಗೆ ಅಹಂಕಾರ ಬಂದಾಗ ಯಾವ ರೀತಿ ಅವನ ಅಹಂಕಾರವನ್ನು ಮುರಿದರು, ಮತ್ತು ಸಿದ್ಧಾರೂಢರು ರಥಾರೋಹಣವನ್ನು ಹೆಂಗೆ ಮಾಡಿದರು, ನೀರಿಲ್ಲ ಜಾತ್ರೆ ಮಾಡೋದು ಬೇಡ ಅಂಥೇಳಿ ಸಿದ್ಧಾರೂಢರು ಹೇಳಿದಾಗ ಚೆನ್ನಮ್ಮ ಅನ್ನುವಂಥ ಭಕ್ತಳು ಆಕಿ ಭಕ್ತಿಗೆ ಮೆಚ್ಚಿ ಸಿದ್ಧಾರೂಢರು ಮಳಿ ತರಿಸಿದ್ದು. ಮತ್ತು ಶಿವಾಯ ನಮಃ ಎನ್ನುವಂಥ ಭಕ್ತನನ್ನು ಸಿಪಾಯಿಗಳ ಕಡೆಯಿಂದ ಯಾವ ರೀತಿ ಪೊಲೀಸರಿಂದ ರಕ್ಷಣೆಯನ್ನು ಮಾಡಿದರು. ಶಿವಪ್ಪ ಅನ್ನುವಂಥ ಭಕ್ತ ಸತ್ತಾಗ ಸದ್ಗುರುನಾಥ ಅವರನ್ನು ಹೆಂಗೆ ಬದುಕಿಸಿದ. ಮತ್ತು ತಮಗೆ ಜ್ವರ ಬಂದಾಗ ನೂರಾರು ಗುಳಿಗೆಯನ್ನು ಒಮ್ಮೆ ಸೇವಿಸಿ ಬದುಕಿದಂಥ ಲೀಲೆ. ಮತ್ತು ದಾನವ್ವ ಅನ್ನುವಂಥಕ್ಕೆ ಮೂರನೇ ಸಾರಿ ಪ್ರಸವಿಸಿದಾಗ ಆ ಕೂಸನ್ನು ತೆಗೆದುಕೊಂಡು ಹೋಗಿ ಆಕೆಯನ್ನು ಅನುಗ್ರಹಿಸಿದರು ಹೆಂಗೆ ಸಿದ್ಧಾರೂಢರು. ಶರಣಪ್ಪನವರನ್ನು ವೃಕ್ಷದ ಮ್ಯಾಲೆ ಹತ್ತಿಸಿ ಕೆಳಗೆ ಜಿಗಿ ಅಂತ ಹೇಳಿ ಮೂರ್ಛಿತನನ್ನಾಗಿ ಮಾಡಿ ಇದೇ ಬ್ರಹ್ಮಜ್ಞಾನ ಅಂತ ಹೇಳ್ಕರೆ ಹೆಂಗೆ ಬೋಧಿಸಿದರು. ಗುರುಪಾದಯ್ಯ ಅನ್ನುವಂಥ ಸಿದ್ಧಾರೂಢರ ಒಂದು ಮಹಾತ್ಮೆಯನ್ನು ತಿಳಿದು ತನ್ನ ಹೆಂಡತಿ ಮಕ್ಕಳನ್ನು ಬಿಟ್ಟೆನ ಕರೆ ಗುರು ಸೇವಾ ಬಿಡುದಿಲ್ಲಂತ ಹೆಂಗಂದ. ಗರಗದ ಮಡಿವಾಳೇಶ್ವರ ಮಹಾಸ್ವಾಮಿಗಳಿಗೆ ಭೇಟಿಯಾದದ್ದು, ಅಲ್ಲಿ ಆತ್ಮಚಿಂತನೆಯನ್ನು ಮಾಡಿದ್ದನ್ನು, ಮತ್ತು ನಿರುಪಾದಯ್ಯನಿಗೆ ತನ್ನ ಸಹೋದರ ಪ್ರತಿಬಂಧಕ ಮಾಡಿದಾಗ ಆ ನಿರುಪಾದಯ್ಯನ ಮನೆಗೆ ಬಂದು ಸಿದ್ಧಾರೂಢ ಪ್ರಸಾದ ಸೇವೆಯನ್ನು ಸ್ವೀಕಾರ ಮಾಡಿದ್ದು. ಮತ್ತು ಬೋಳೆ ಭಕ್ತನಿಗೆ ಸಿದ್ಧಾರೂಢರು ತಮ್ಮ ಜ್ವರವನ್ನು ಕೊಟ್ಟಿದ್ದು ಮತ್ತು ಅವನನ್ನು ಅನುಗ್ರಹಿಸಿದ್ದು. ಪರಶುರಾಮ ಪಂಥ ರೋಣಕ್ಕೆ ಹೋದಾಗ ಅವನಿಗೆ ಟಿಕೆಟ್ ಕೊಟ್ಟಿದ್ದು, ದಾರಿಯಲ್ಲಿ ಸಿದ್ಧಾರೂಢರು ಅವನು ಉಪಚಾರ ಮಾಡಿದ್ರು ಹೆಂಗೆ. ಮತ್ತು ಕೃಷ್ಣನಿಗೆ ತಂದೆಯು ಕಟ್ಟಿ ಹಾಕಿರುವಾಗ ಶ್ರೀರಾಮನು ಆತನಿಗೆ ಪ್ರಕಟನಾದನು. ಆ ಗೋವಿಂದಾನಂದನು ಸದ್ಗುರು ವಾರ್ತೆಯನ್ನು ಕೇಳಿ ಅವರಿಗೆ ಬಂದು ಹೆಂಗೆ ಭೇಟಿಯಾದರು. ತುಕ್ಕಪ್ಪನ ಮಗನಾದಂಥ ಹನುಮಂತಪ್ಪನನ್ನು ಯಾವ ರೀತಿಯಾಗಿ ರಕ್ಷಣೆ ಮಾಡಿದರು.
ಮತ್ತು ತಾಯಿ ಬಾಯಿ ಅನ್ನುವಂಥ ಪುಣ್ಯಾತ್ಮಳ ಪೂಜಾ ಕಾಲದೊಳಗೆ ಬಂದಕ್ಕಿಗೆ ಹೆಂಗೆ ಭೇಟಿಯಾದರು, ನಳಿನಿಗೆ ಬಂದಂಥ ಜ್ವರವನ್ನು ಯಾವ ರೀತಿಯಾಗಿ ನಿವಾರಣೆ ಮಾಡಿದರು, ಕಳ್ಳರು ಬಂದು ನಡುದಾರಿ ಒಳಗೆ ಭಕ್ತರನ್ನು ಪೀಡಿಸುವಾಗ ಮಹಾಕಾಳಿಯ ರೂಪದಿಂದ ಸಿದ್ಧಾರೂಢರು ಅವರನ್ನು ಹೆಂಗೆ ರಕ್ಷಣೆ ಮಾಡಿದರು, ಹೀರುಬಾಯಿ ಅನ್ನುವಂಥ ಭಕ್ತಳನ್ನು ಯಮಲೋಕಕ್ಕೆ ಹೋಗಿ ಕರ್ಕೊಂಡು ಬಂದು ಮತ್ತೆ 6 ತಿಂಗಳ ಮೇಲೆ ಆಕೆಗೆ ಹೆಂಗೆ ಮೋಕ್ಷವನ್ನು ನೀಡಿದರು, ಶಂಕರನ ನಿರ ಅಭಿಮಾನವರ್ತನವನ್ನು ಮತ್ತು ಪ್ರವಾಹದೊಳಗೆ ಬಿದ್ದಾಗ ಆತನನ್ನು ಹೆಂಗೆ ಸಿದ್ಧಾರೂಢರು ರಕ್ಷಣೆ ಮಾಡಿದರು, ಗೊಂದಾವಲೇಕರ ಬ್ರಹ್ಮಚೈತನ್ಯ ಮಹಾರಾಜರು ಸಿದ್ಧಾರೂಢರಿಗೆ ಬಂದು ಭೇಟಿಯಾಗಿ ಯಾವ ಯಾವ ಲೀಲೆಗಳನ್ನು ಅಲ್ಲಿ ತೋರಿಸಿದರು, ತಮ್ಮನ್ನ ಶಾಸ್ತ್ರಿಗಳಿಗೆ ಗುರುಪದೇಶವನ್ನು ಮಾಡಿ ರಾಮನಾಮ ಜಪವನ್ನು ಮಾಡಲಿಕ್ಕೆ ಹೇಳಿ ರಾಮರೂಪದಿಂದ ಯಾವ ರೀತಿ ಸಿದ್ಧಾರೂಢರು ದರ್ಶನವನ್ನು ನೀಡಿದರು, ನಾರಾಯಣನ ಮಗಳಾದಂಥ ಚಂಪುಬಾಯಿಯ ಜ್ವರವನ್ನು ಸದ್ಗುರುನಾಥರು ಹೆಂಗೆ ದೂರ ಮಾಡಿ ವಧುವರರಿಗೆ ಲಗ್ನವನ್ನು ಮಾಡಿಸಿದರು, ಅಕ್ಕಲಕೋಟೆ ಶರಣಪ್ಪನವರು ಒಣಕಲ್ಲದೊಳಗೆ ಮಹಾಯಾತ್ರೆಯನ್ನು ಅನ್ನದಾಸೋಹವನ್ನು ಮಾಡಿದಾಗ ಕಡಿಮೆ ಬಿದ್ದಂಥ ಪ್ರಸಾದವನ್ನು ಅಕ್ಷಯವನ್ನಾಗಿ ಹೆಂಗೆ ಸಿದ್ಧಾರೂಢರು ಪರಿವರ್ತನೆ ಮಾಡಿದರು, ಸುಬ್ಬಯ್ಯ ಶಾಸ್ತ್ರಿ ಶಿವಪುತ್ರನಾಗಿ ಮರುಜನ್ಮದೊಳಗೆ ಬಂದಾಗ ಅವರನ್ನು ಅನುಗ್ರಹಿಸಿ ಅವರಿಗೆ ಆತ್ಮಜ್ಞಾನವನ್ನು ಸಿದ್ಧಾರೂಢರು ಹೆಂಗೆ ನೀಡಿದರು, ರುಕ್ಮಿಣಿಗೆ ಬಂದಂಥ ಭೂತಬಾಧೆ ಹೋಯ್ತು ಹೆಂಗೆ, ಆ ರುಕ್ಮಿಣಿ ಸತ್ತಾಗ ಆಕೆಯನ್ನು ಸಿದ್ಧಾರೂಢರು ಯಾವ ರೀತಿ ರಕ್ಷಣೆ ಮಾಡಿದರು, ದುರ್ಜನರು ಸದ್ಗುರು ಛಳನ ಮಾಡಿದಾಗ ಅವರ ಬುದ್ಧಿಭ್ರಮಣವಾಗಿ ಹೆಂಗೆ ಅವರು ಪಶ್ಚಾತ್ತಾಪಪಟ್ಟರು, ಒಬ್ಬ ಸ್ತ್ರೀ ಸಿದ್ಧಾರೂಢರಿಗೆ ವಿಷ ಕೊಟ್ಟು ಅಸ್ವಸ್ಥಳಾಗಿ ಅವಳ ಹೆಂಗೆ ಸತ್ತು ಹೋದ್ಲು, ಚನ್ನಮಲ್ಲಪ್ಪ ಅನ್ನುವಂಥ ಪರಮ ಭಕ್ತ ವೈರಾಗ್ಯಪೂರ್ಣನಾಗಿ ಸಿದ್ಧಾರೂಢರ ಕಡೆ ಸನ್ಯಾಸ ದೀಕ್ಷವನ್ನು ಪಡೆದುಕೊಂಡು ಎಷ್ಟೊಂದು ಭಕ್ತಿಯಿಂದ ಅವರ ಸೇವೆಯನ್ನು ಮಾಡಿದ. ಖಾಸ್ಗತ ಮಹಾರಾಜರು ಸಿದ್ಧಾರೂಢರ ಪರಮ ಭಕ್ತರಾಗಿ ಅಡವಿ ಒಳಗೆ ಹೋಗಿ ನಿಶ್ಚೇಷ್ಟರಾಗಿ ಬಿದ್ದಾಗ ಸಿದ್ಧಾರೂಢರವರನ್ನು ಹಂತಕ್ಕೆ ಹೋಗಿ ಅವರ ಒಂದು ವೈರಾಗ್ಯವನ್ನು ವರ್ಣಿಸಿ ಖಾಸ್ಗತ್ ಮಹಾರಾಜರಿಗೆ ಯಾವ ರೀತಿಯಿಂದ ಆಶೀರ್ವಾದವನ್ನು ಮಾಡಿದರು. ನಿರ್ವಾಣಪ್ಪ ಸದ್ಗುರುನಾಥನಿಗೆ ವಾಸನಾಕ್ಷಯವನ್ನು ವಿಚಾರಿಸಿದಾಗ ವಾಸನಾ ನಾಶ ಮಾಡುವಂಥ ಆತ್ಮಜ್ಞಾನವನ್ನು ಸಿದ್ಧಾರೂಢರು ಹೆಂಗೆ ಬೋಧನೆಯನ್ನು ಮಾಡಿದರು.
ಲಕ್ಷ್ಮೀಬಾಯಿ ಹಡಗದೊಳಗೆ ಮುಳುಗುವಂತಹ ಸಮಯದೊಳಗೆ ಆಕೆಯ ಪ್ರಾರ್ಥನೆಯನ್ನು ಕೇಳಿ ಆಕೆಯನ್ನು ಆಕೆ ಕೈಯೊಳಗೆ ಹಿಡ್ಕೊಂಡಂಥ ಮಗುವನ್ನು ಡೋಣಿ ಒಳಗೆ ಹೋಗಿ ಸಿದ್ಧಾರೂಢರು ಹೆಂಗೆ ರಕ್ಷಣೆ ಮಾಡಿದರು. ಸಿದ್ಧಾರೂಢ ಸದ್ಗುರುನಾಥ ಬೂದನಗುಡ್ಡದ ಬಸವೇಶ್ವರನ ಒಂದು ಸನ್ನಿಧಾನದೊಳಗೆ ಭಕ್ತರನ್ನು ಕರ್ಕೊಂಡು ಮಹಾಕಾಲ ಮಾಡಿದರು. ಆ ಮಹಾಕಾಲ ದೃಶ್ಯವನ್ನು ನೋಡಲಿಕ್ಕೆ ಪಾರ್ವತಿ ಪರಮೇಶ್ವರರಿಗೂ ಭೂಮಿಗೆ ಬಂದರು. ಮತ್ತು ವಿಶೇಷವಾದಂಥ ಎಲ್ಲ ಲೀಲೆಗಳನ್ನು ಸಹಿತ ಈ ಚರಿತ್ರದೊಳಗೆ ಶಿವರಾಮ್ ಚಂದ್ರಗಿರಿಯವರು ಬಹಳ ಸುಂದರವಾಗಿ ಪ್ರಕಟಗೊಳಿಸಿದ್ದಾರೆ. ಅದಕ್ಕೆ ಸಿದ್ಧಾರೂಢರನ್ನು ಈ ಕಥಾಮೃತದೊಳಗನ ನಾವು ಕಾಣೋದು. ಈ ಕಥಾಮೃತದ ಒಂದು ದಿವ್ಯ ಮೆರವಣಿಗೆಯ ಕಾರ್ಯಕ್ರಮವನ್ನು ಹುಬ್ಬಳ್ಳಿಯ ಸಿದ್ಧಾರೂಢ ಮಠದ ಟ್ರಸ್ಟ್ ಕಮಿಟಿಯವರು ವಿಶೇಷವಾಗಿ ಆಯೋಜಿಸಕತ್ತಾರ. 19ನೇ ತಾರೀಕಿಗೆ ಈ ಒಂದು ಕಾರ್ಯಕ್ರಮವನ್ನು ಹುಬ್ಬಳ್ಳಿಯೊಳಗೆ ವಿಶೇಷವಾಗಿ ಇಟ್ಕೊಂಡಾರ. ಅದಕ್ಕಾಗಿ ನಾವೆಲ್ಲರೂ ಸಹಿತ ಸಿದ್ಧಾರೂಢ ಕಥಾಮೃತವನ್ನು ಓದೋಣ, ಸಿದ್ಧಾರೂಢ ಕಥಾಮೃತವನ್ನು ಮನೆಯೊಳಗೆ ಇಟ್ಕೊಳ್ಳೋಣ, ಅದರಿಂದ ನಮ್ಮ ಜನ್ಮವನ್ನು ಸಾರ್ಥಕ ಮಾಡ್ಕೊಳ್ಳೋಣ ಅಂತ ಹೇಳಿ ಬೇಡಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.